ದೆಹಲಿಯಲ್ಲಿ ಎಲ್ಲ BJP ಕ್ಲೀನ್ ಇದು ಚೆನ್ನಾಗಿ.
ಫುಲ್ ಏನ್ ಸರ್ ಹಂಗೆ?
ಅಭೂತಪೂರ್ವ ಗೆಲುವು ಸಾಧಿಸ್ಬಿಟ್ಟಿದ್ರಲ್ಲ ಸರ್, ಏನ್ ಮ್ಯಾಜಿಕ್ ಮಾಡಿದ್ರಿ ಡೆಲ್ಲಿಯಲ್ಲಿ?
ಏನು ಮ್ಯಾಜಿಕ್ ಇಲ್ಲ. ನನಗೂ ಒಂದು ಕ್ಷೇತ್ರ ಕೊಟ್ಟಿದ್ರು, ನಾಗ್ಲೋಯಿ ಜಾಟ್ ಮಂದರ್ ಅಂತ, ಮಂಡಲ್ ಅಂತ. ಅದು ಜೀವನದಲ್ಲಿ ಯಾರೂ ಗೆದ್ದಿರಲಿಲ್ಲ ಯಾವಾಗೂ. 26,000ದಲ್ಲಿ ಈ ಸರಿ ಅದು ನಮ್ಮ ಪಾದರಾಯಪುರ ಇದೆಯಲ್ಲ ಬೆಂಗಳೂರಿನಲ್ಲಿ ಶಿವಾಜಿನಗರ, ಅದಕ್ಕಿಂತ ಕೊನೆಯಾಗಿದೆ. ಹಳೇ ದೆಹಲಿ ಭಗವಂತನ ದಯೆ, ನರೇಂದ್ರ ಮೋದಿಯವರ ದೂರದೃಷ್ಟಿಯ ಚಿಂತನೆ, ಅಭಿವೃದ್ಧಿಗೆ ಯಾವ ರೀತಿ ಒತ್ತು ಕೊಡಬೇಕು ಅನ್ನೋದಕ್ಕೆ ರಾಷ್ಟ್ರದ ರಾಜಧಾನಿ ದೆಹಲಿಯನ್ನು ಮೊದಲನೇ ಬಾರಿಗೆ ತಮ್ಮಿಂಗ್ ಮೆಜಾರಿಟಿಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಸರ್ಕಾರ ರಚನೆ ಮಾಡೋದಕ್ಕೆ ಇವತ್ತು ದೆಹಲಿಯ ಜನ ತೀರ್ಮಾನ ಮಾಡಿದ್ದಾರೆ. ಪಕ್ಷದ ಪರವಾಗಿ ನಾನು ಮಹಾಜನತೆಗೆ ಅಭಿನಂದನೆ ಸಲ್ಲಿಸ್ತೀನಿ. ಇದಕ್ಕೆ ಈ ಜಯಕ್ಕೆ ಕಾರಣ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು, ರಾಷ್ಟ್ರದ ಪ್ರಧಾನಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರು, ಅವರ ದೂರದೃಷ್ಟಿಯ ಚಿಂತನೆ, ಜನರ ಜೊತೆಯಲ್ಲಿ ಅವ್ರಿಗಿರ್ತಕ್ಕಂಥ ಒಂದು ಹತ್ತಿರದ ಬಾಂಧವ್ಯ ಈ ಚುನಾವಣೆಯಲ್ಲಿ ಮತ್ತೊಮ್ಮೆ ಮತ್ತೆ ಈ ಸಾರಿ ಕ್ಯಾಪಿಟಲ್ ಸಿಟಿ ಆಫ್ ಡೆಲ್ಲಿ, ವಿಶ್ವದ ಭೂಪಟದಲ್ಲಿ ದೆಹಲಿಯನ್ನು ಹೊಸ ದೆಹಲಿ ಆಗಿದೆಯೋ ಹಳೆ ದೆಹಲಿಯು ಕೂಡ ಅದೇ ಆಗಬೇಕು ಅನ್ನೋದು ನಮ್ಮ ರಾಷ್ಟ್ರ ನಾಯಕರ, ನಮ್ಮ ನೆಚ್ಚಿನ ಪ್ರಧಾನಿಗಳ ಒಂದು ಚಿಂತನೆ ಆಗಿತ್ತು. ಜನ ಅದಕ್ಕೆ ಮನ್ನಣೆ ಕೊಟ್ಟಿದ್ದಾರೆ. ನನಗೂ ಒಂದು ಕ್ಷೇತ್ರ ಕೊಟ್ಟಿದ್ದರು. ನಾನು ಆ ಕ್ಷೇತ್ರವನ್ನು ಸುತ್ತಾಡಿ ಬೆಂಗಳೂರಿನಲ್ಲಿ ನಾವು ಯಾವ ರೀತಿ ರಾಜಕಾರಣ ಮಾಡಿದ್ವು ಅದು ಮಾಡಿದ್ವಿ. ಯಾವತ್ತೂ ಗೆದ್ದಿರಲ್ಲ, 26,000 ಲೀಡ್ನಲ್ಲಿ ಗೆದ್ದಿದ್ದೀವಿ ಅಂತ ಅವರೇ ಕ್ಯಾಂಡಿಡೇಟ್ ಫೋನ್ ಮಾಡಿದರು, ಮನೋಜ್ ಅಂತ ಅಂದ್ಬಿಟ್ಟು.
ಕಾಂಗ್ರೆಸ್ ಗೆದ್ದಾಗ.
ಆಗ
ಅಲ್ಲ ಸರ್, ಮುಸ್ಲಿಂ ಕ್ಷೇತ್ರದಲ್ಲೂ ಕೂಡ ಬಾಹುಳ್ಯ ಕ್ಷೇತ್ರದಲ್ಲೂ ಕೂಡ
ಅಪ್ಪ ನೋಡ, ಒಂದು ಕಾಂಗ್ರೆಸ್ನವ್ರಿಗೆ ಇನ್ನೇನು ಬೇರೆ ಕೆಲಸ ಇಲ್ಲ, ಇಷ್ಟೆಲ್ಲ ಒಳ್ಳೆ ಬಡ್ಜೆಟ್ ಕೊಟ್ಟಿದ್ದೀವಿ, ನೀವು ಸ್ವಲ್ಪ ದಯವಿಟ್ಟು ಕಣ್ಣಲ್ಲಿರೋ ಪೊರೆ ತೆಗೆದ್ಬಿಟ್ಟು ನೋಡ್ರೆ ಅಂತೀವಿ.
ಅಲ್ಲಿ ಗೆದ್ದಿದ್ದಾರೆ.
ಬಟ್ಟೆ ಕಟ್ಕೊಂಡು ಏನು ಕೊಡ್ಲ ಏನು ಕೊಡ್ಲಿಲ್ಲ ಅಂದ್ರೆ ಎಲ್ಲಿ ಕಾಣಿಸ್ತದೆ ಅವ್ರಿಗೆ? ಎಲ್ಲಿ ಬಂದಿದೆ, ಏನಾಗಿದೆ, ಎತ್ತಾಗಿದೆ ಅನ್ನೋದನ್ನು ಸ್ವಲ್ಪ ವಿಶ್ಲೇಷಣೆ ಮಾಡಬೇಕಾಗಿದೆ.